ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್ ಭಾಗ ಎರಡನ್ನ ಮತ್ತೆ ಮುಂದುವರಿಸ್ತೀನಿ. ನಾನು ಶ್ರೀಕಾಂತ್ ಬಿಲ್ಕೇರಿ. ಇವತ್ತಿನ ಸಂದರ್ಶನ ಶ್ರೀಧರ್ ಹೆಗಡೆ ಫ್ರಮ್ ಸಿರ್ಸಿ, ಹಾಲಿ ವಸ್ತಿ, ಬಿಜಾಪುರ. ಕಂಪ್ನಿ ಒಳಗಡೆ ಚುನೇ ದಿವಸನ ನಾಟಕನ ಮಾಡಿದ್ರಿ, ಡೈಲಾಗ್ನ ಅಲ್ಲಿ ಕೇಳಿದ್ರಿ, ಅಲ್ಲೇ ಹೇಳಿದ್ರಿ. ಮೇಕಪ್ ಮಾಡ್ಕೊಳಕ್ಕೆ ಬರ್ತಿರ್ಲಿಲ್ಲ.
ಇಲ್ಲ, ಫಸ್ಟ್ ಮೇಕಪ್ ಮಾಡಿದ್ದು ಶಿವಪುತ್ರಯ್ಯ ಅಂತೇಳಿ ಒಬ್ಬರು ಕಡಪಟ್ಟಿ ಕಂಪ್ನಿಯಲ್ಲಿ ಒಬ್ಬರು ಹಳೆ ನಟರು ಅಣ್ಣಿಗೇರಿ ಶಿವಪುತ್ರಯ್ಯನವರು ಅಂತ,
ಯಾರು ಮಾಡಿದ್ರು ಮೇಕಪ್ ತಮಗೆ? ಶಿವಪುತ್ರ ಅಂತ ಅಂತಂದ್ರ ದೊಡ್ಡವಾಡ ಕಂಪನಿಯವರ ಶಿವಪುತ್ರಯ್ಯ ದೊಡ್ಡವಾಡ, ಹೌದಲ್ಲ?
ಹಳೆ ಕಲಾವಿದರು. ಹಾ, ದೊಡ್ಡವಾಡ ಶಿವಪುತ್ರಯ್ಯ ದೊಡ್ಡವಾಡ
ಎಸ್. ಅವ್ರ ಬಗ್ಗೆ ಅದು ಏನಾತೋ ಏನೋ ಗೊತ್ತಿಲ್ಲ. ದೊಡ್ಡವಾಡ ಸಿದ್ದಯ್ಯನವ್ರ ಬಗ್ಗೆ ಬರದೆ ಪುಸ್ತಕ ಆಗೋದು ಇನ್ನೊಂದು ಹತ್ತು ಹನ್ನೆರಡು ಅಧ್ಯಾಯ, ಐದಾರು ಅಧ್ಯಾಯ ಮಾತ್ರ ಉಳ್ದೈತಿ. ಅದನ್ನು ಪೂರ್ತಿ ಮುಗಿಸ್ಕೊಡೋದು ಆಗ್ತಾ ಇಲ್ಲ ನನಗೆ. ಅದು ಏನಾಗೈತೆ ಗೊತ್ತಿಲ್ಲ ನನಗೂ ಕೂಡ, ಅದು ಬರೋದು ಹಂಗೆ ಆಗೈತಿ. ತಮ್ಮ ಬಗ್ಗೆ, ತಮ್ಮ ಬದುಕು ಆರಂಭ ಆಗಿದ್ದ ಗದಗಿನಿಂದ.
ಗದಗಿನಿಂದ ಆರಂಭ ಆಯ್ತು.
ತಮ್ಮ ಬಗ್ಗೆ ಮಾತಾಡಿದವರು ಮೊಟ್ಟ ಮೊದಲನೇ ಸರಿ ನನ್ನ ಚಾನಲ್ ಅಲ್ಲಿ ಗದಗಿನವರೇ ಘೋರ್ಪಡೆ ಗುರುಗಳು, ಅವರೇ ಮಾತಾಡಿದ್ರು.
ಹಾ,
ಈ ಒಂದು ವೇದಿಕೆ ಮುಖಾಂತರ ಘೋರ್ಪಡೆ ಅವ್ರಿಗೆ ಏನ್ ಹೇಳ್ತೀರಿ?
ಘೋರ್ಪಡೆಯವರು ನಮ್ಮ ಆತ್ಮೀಯ ಸ್ನೇಹಿತರು.
ಹ ಹ
ಮತ್ತೆ ನನ್ನ ಬಗ್ಗೆ ಸರ್ವೇ ಸಾಮಾನ್ಯ ಪೂರ್ತಿ ನನ್ನ ಹುಟ್ಟಿನಿಂದ ಇವತ್ತಿನವರೆಗಿನ ಎಲ್ಲ ಆಗು ಹೋಗುಗಳನ್ನ ಬಲ್ಲವರು ಘೋರ್ಪಡೆಯವರು. ಅದನ್ನ ನಿಮ್ಮ ಚಾನಲ್ ನೀವು ಮಾತಾಡ್ದಾಗ ತುಂಬಾ ಸೊಗಸಾಗಿ ತುಂಬಾ ಚೆನ್ನಾಗಿ ನನ್ನ ಬಗ್ಗೆ ಅದನ್ನ ಬಹಳ ಚೆನ್ನಾಗಿ ಮಾತಾಡಿದವರು.
ಹ ಬಹಳ ಚಂದ ಬುಕ್ ಅವರೇ ಬರ್ದಿದ್ರು ಕಾಣತ್ತಲ್ಲ? ಅಲ್ಲ,
ಅಲ್ಲ, ನನ್ನ ಬಗ್ಗೆ ಬುಕ್ ಬರೆದವರು ಗವಿ ಹಿರೇಮಠ ಅವರು.
ಗವಿಶ್ರೀ ಅವರಿಲ್ಲ ಇವತ್ತು, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.
ಹಾ, ಇಲ್ಲ, ಅವರು ತುಂಬಾ ಒಳ್ಳೆಯ ಸ್ನೇಹಿತರು.
ಹಾ
ಇನ್ನೂ ಕೆಲವು ಕಾಲ ಇರಬೇಕಿತ್ತು ಅವರು, ಆದರೆ ಅಚಾನಕ್ಕಾಗಿ ಕ್ಯಾನ್ಸರ್ ಅವರನ್ನ ಹ್ಮ್ ಆಯ್ತು.
ಹ್ಞೂ ಗವಿ ಹಿರೇಮಠ ಅವ್ರನ್ನ ಕಳ್ಕೊಂಡ್ವಿ.
ಆದರೆ ನನಗೆ ತುಂಬ ಸಂತೋಷ ಏನಂತಂದ್ರೆ, ಅವರು ಸುಮಾರು ನನ್ನ ಅಂದಾಜು ಒಂದು ಇಪ್ಪತ್ತೊಂಬತ್ತರಿಂದ ಮೂವತ್ತು ಜೀವನ ಚರಿತ್ರೆ ಬರೆದಿರಬಹುದು.
ಹಾ ಹ್ಞೂ
ಆದರೆ ಅವರಿಗೆ ಗುಲ್ಬರ್ಗಾ ವಿಶ್ವವಿದ್ಯಾಲಯದಿಂದ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದ್ದು ನನ್ನ ನನ್ನ ಪುಸ್ತಕಕ್ಕೆ.
ಪುಸ್ತಕಕ್ಕಲ್ಲ? ಓಹೋ,
ಹ್ಮ್, ಅದು ಹೆಮ್ಮೆ ವಿಷಯ. ಅದಕ್ಕಾಗಿ ಅವರಿಗೆ ತುಂಬಾ ದೊಡ್ಡ ಕೃತಜ್ಞತೆ ನಾನು ಸಲ್ಲಿಸಬೇಕಾಗತ್ತೆ.
ಅಷ್ಟು ಜನರು ಪುಸ್ತಕ ಬರೆದ್ರು.
ಗವಿ
ಸುಳ್ಳದ ದೇಸಾಯಿ ಅವ್ರನ್ನ ನನಗೆ ಈ ಮೂಲಕ ನೆನಪಿಸ್ಕೊಂಡ್ರಿ. ಸುಳ್ಳದ ದೇಸಾಯಿ ಅವ್ರ ಇವತ್ತಿಲ್ಲ. ಸುಳ್ಳದ ದೇಸಾಯಿ ಅವ್ರ ಕುಟುಂಬಕ್ಕೆ ಏನ್ ಹೇಳ್ತೀರಿ?
ಅವ್ರ ಬಗ್ಗೆ ಅಷ್ಟೆಲ್ಲ ನನಗೆ ಪರಿಚಯ ಇಲ್ಲ ಸುಳ್ಳು ಸರ್.
ಪರಿಚಯ ಇಲ್ಲ.
ಆದರೆ ಸುಳ್ಳು ದೇಶ ಅವರು ನನಗೆ ಮಹಾ ಮೋಸ ಮಾಡಿದರು.
ಹಾ ಹ್ಮ್
ನಾನು ಸಣ್ಣ ವಯಸ್ಸಿನಲ್ಲಿ ಏರುಗತಿಯಲ್ಲಿದ್ದಾಗ ಸುಳ್ಳು ದೇಸಾಯಿ ಅವರು ಒಂದು ಮಾತು ತಪ್ಪಿ ನನ್ನನ್ನು ಅಡ್ಡದಾರಿಗೆ ಎಳೆದಿದ್ದರಿಂದ ನಾನು ಎಂಬತ್ತ ಒಂದಕ್ಕೆ ಕಾರ್ನಲ್ಲಿ ಅಡ್ಡಾಡುವ ಎಂಬತ್ತಾರಕ್ಕೆ ಕಾಲಲ್ಲಿ ಚಪ್ಪಲಿಲ್ಲದೆ ಅಡ್ಡಾಡುವ ಪರಿಸ್ಥಿತಿ ಸುಳ್ಳು ದೇಸಾಯವರಿಂದ ನನಗೆ ಬಂತು ಅಂತ ವಿಷಾದವಾಗಿ ಹೇಳ್ತೀನಿ. ನನಗೇನು ಅದ್ರ ಬಗ್ಗೆ ಬೇಸರ ಇಲ್ಲ.
ಹೌದಲ್ಲ?
ಇದ್ದ ನಟ ನಡೆದ ಘಟನೆ ಅದು.
ಹಾ, ಏನಾಯ್ತು ಅವತ್ತು?
ನನ್ನ ಕಂಪನಿ ಒಳ್ಳೆ ರೀತಿಯಿಂದ ನಡೆದಾಗ ಬೀದರ್ದಲ್ಲಿ
ಹ್ಮ್ ಹಾ
ಅಲ್ಲಿಂದ ಬಸವ ಕಲ್ಯಾಣ ಕ್ಯಾಂಪ್ ಮಾಡಿದ್ದೆ ನಾನು.
ಹಾ.
ಬಸ್ ಅವರು ಅದು ಅವ್ರದ್ದೊಂದು ಕೇಸ್ ಇತ್ತಲ್ಲಿ, ಈ ಹಿಂದಕ್ಕೆ ಕ್ಯಾಂಪ್ ಮಾಡಿದಾಗ ಕುದುರೆ ಆಕ್ಸಿಡೆಂಟ್ ಏನೋ ಕೇಸ್ ಇತ್ತು.
ಹಾ.
ಅವ್ರಿಗೊಂದು ಪ್ರಸಕ್ತ ಏನಾಯ್ತು, ನನ್ನಲ್ಲಿ ಒಂಬತ್ತು ಜನ ನಟಿಯರಿದ್ರು.
ಹಾ.
ಆಗ ಯಾಕಿದ್ರು ನನ್ನಲ್ಲಿ ಅಂದ್ರೆ, ನನ್ನ ಕಂಪನಿ ಒಳಗೆ ನಾನು ಗೊತ್ತಿಲ್ಲ, ಬೇರೆ ಗೊತ್ತ ಹೇಳಿದ್ನಲ್ಲ ನಾನು ಒಂದೊಮ್ಮೆ ಏಕಲವ್ಯ ಈ ರಂಗದಲ್ಲಿ, ನನ್ನಲ್ಲಿ ಕಲಿಯೋದಕ್ಕೆ ಅಂತ ಬರ್ತಿದ್ರು ಕಲಾವಿದರು.
ಹಾ. ಹಾ. ಹ್ಮ್.
ಯಾಕಂದ್ರೆ ನಾನು ಒಬ್ಬ ಯಾವುದೇ ಕ್ಯಾಂಪ್ನಲ್ಲಿ ಎಷ್ಟೇ ಇದ್ರು ಕಲಿಯೋದು ಒಂದು ಎಪ್ಪತ್ತೆಪ್ಪತ್ತೆರಡು ಜನ ಇದ್ರು ನನ್ನ ಕಂಪ್ನಿ ಒಳಗೆ ಆವಾಗ.
ಹಾ.
ಸೋಲಾಪುರದಲ್ಲಿ ಏನು ಜ ಇದು ರಾಘವೇಂದ್ರ ವಿಜಯ ನಾಟಕ ಸಂಘ ಜತ್ ಅಂತ ಹೇಳಿ ನಮ್ಮ ವರವಿ ಫಕೀರಪ್ಪನವ್ರನ್ನ ಸಹಭಾಗತ್ವ ತಗೊಂಡು ಕಂಪ್ನಿ ಪ್ರಾರಂಭ ಮಾಡಿದ್ದೆ ನಾನು.
ಹಾ. ಹಾ.
ಇದು ಎಂಬತ್ತನೇ ಇಸ್ವಿಯಲ್ಲೇನೆ.
ಹ್ಮ್.
ಆಗ ಏನಾಗ್ತದೆ ಸರ್, ಅವ್ರು ಏನಾಯ್ತು, ಸುಳ್ಳು ದೇಸಾಯಿ ಅವರು ಬಂದರು, ಅವ್ರಿಗೆ ಒಮ್ಮೆಲೆ ಅವ್ರ ಕಂಪ್ನಿಯಲ್ಲಿ ಮೂರು ಜನ ನಟಿಯರು ಬಿಟ್ಟು ಹೋಗ್ಬಿಟ್ಟಿದ್ರು.
ಹಾ.
ಇವ್ರು ಧಾರವಾಡ ಕ್ಯಾಂಪ್ ಮಾಡ್ತಾ ಇದ್ರು ಲಕ್ಷ್ಮೇಶ್ವರದಿಂದ.
ಹಾ.
ಇವ್ರು ಏನ್ ಮಾಡಿದ್ರು, ಈ ಇದರಲ್ಲಿ ಬಳ್ಳಾರಿಯಲ್ಲಿ ಅವ್ರ ಥಿಯೇಟರ್ ಇತ್ತು, ಖಾಲಿ ಇತ್ತದು.
ಹಾ. ಹ್ಮ್.
ನನಗೆ ಬಳ್ಳಾರಿ ಮಾಡ್ಬೇಕಂತ ತುಂಬಾ ಆಸೆ ಇತ್ತು ಕ್ಯಾಂಪ್.
ಹಾ. ಹ್ಮ್.
ಅಲ್ಲಿ ಅನಿವಾರ್ಯ ಗುಲ್ಬರ್ಗಾದಲ್ಲಿ ಥಿಯೇಟರ್ ಹಿಡಿದಿದ್ದೆ ನಾನು ಅಷ್ಟೊತ್ತಿಗಾಗಲೇ ಗುಲ್ಬರ್ಗದ.
ಹಾ.
ಇವರು ಏನಂದ್ರು, ನೋಡಪ್ಪ ತಮ್ಮ ಇಷ್ಟಲ್ಲಿ ನಟಿಯರು ಅದಾರ, ನನಗೊಂದು ಮೂರು ನಟಿಯರು ಕಳಿಸ್ಕೊಡಪ್ಪ, ಮತ್ತು ತುರ್ತಕ್ಕೆ ಇದಾಗ್ತದಂತ.
ಹಾ.
ನಾವೊಂದು ಕಂಡೀಷನ್ ಹಾಕ್ದೆ ಅವ್ರಿಗೆ, ನಾನು ಕೊಡ್ತೇನೆ ಅವಶ್ಯವಾಗಿ ಕಳಿಸ್ಕೊಡ್ತೀನಿ, ಆದ್ರೆ ನೀವು ನಮ್ಗೆ ಬಳ್ಳಾರಿ ಥಿಯೇಟ್ರ್ ಕೊಡಬೇಕು,
ಹಾ.
ಖಾಲಿ ಐತಲ್ಲ, ನೀವೇನು ಆಡ್ತೀರಿ? ಇಲ್ಲ, ಕೊಡ್ತೀನಿ. ಆತು ಕತೆ ಪಕ್ಕಾ ಗ್ಯಾರಂಟಿ ಮಾಡಿದ್ಮೇಲೆ ನಾ ಡೇಟ್ ಸಹಿತ ತಿಳಿಸಿದ್ದೀನಿ, ಜೂನ್ ಮೊದಲನೇ ವಾರದಲ್ಲಿ ನಾನಲ್ಲಿ ನಾಟಕ ಪ್ರಾರಂಭ ಮಾಡ್ತೀನಿ, ನಾನು ಮೇ ಹದಿನೈದಕ್ಕೆ ಬಂದಾಗ ನೀವು ನಮ್ಗೆ ಅಥಾರಿಟಿ ಕೊಡಬೇಕು, ನಾನು ಲೈಸೆನ್ಸ್ ಗಿಸೆನ್ಸ್ ಮಾಡಿಸ್ಕೊಡ್ತೀನಿ ಎಲ್ಲ ಹೇಳಿ ಎಲ್ಲ ಖಾತ್ರಿ ಆದಮೇಲೆ ಮಾ ಮೂರು ಜನ ಕಲಾವಿದೆಯರನ್ನ ಒಬ್ಬ ಕಲಾವಿದನನ್ನ ಅವರಿಗೆ ಕಳಿಸ್ಕೊಟ್ಟೆ.
ಹಾ.
ಎಲ್ಲ ಆಯಿತು ಆಯ್ತಲ್ಲ, ನಾನು ಬಿಟ್ಬಿಟ್ಟೆ ಗುಲ್ಬರ್ಗ ಕ್ಯಾಂಪು ಬೇ ಅಂತೇಳಿ. ಮುಂದೆ ಇವ್ರು ಏನು ಮಾಡಿಬಿಟ್ರೆ ಒಳಗಿಂದೊಳಗೆ ಸೂಡಿ ಶೆಟ್ರ್ ಅಂತ ಹೇಳಿದೆ, ಸುಳ್ಳು ದೇಸಾಯಿ ಕಂಪ್ನಿನ ನಡ್ಸಾಕ್ ತಗೊಂಡಿದ್ರಲ್ಲ, ಹಾ, ಅವ್ರಿಗೆ ಕೊಟ್ಬಿಟ್ರೆ ನಮ್ಗೆ ಗೊತ್ತಿಲ್ಲ, ನಾ ಬೇರೆ ತಯಾರು ಮಾಡ್ಕೊಂಡಿಲ್ಲ.
ಸುಡಿ ಶೆಟ್ರು. ಹಾ.
ಮುಂದೆ ಮಳೆಗಾಲಕ್ಕೆ ಒಂದು ಕ್ಯಾಂಪ್ ಬೇಕು ಅನ್ನೋದು ಏನು ಐತಲ್ಲ, ಫಿಕ್ಸ್ ಆಗ್ಬಿಟ್ಟೈತಲ್ಲ, ತಯಾರು ಮಾಡ್ಕೊಂಡಿಲ್ಲ.
ಹಾ.
ಏಕದಮ್ ಏನಾಗ್ಬಿಡ್ತು, ನಾವು ಲೈಸೆನ್ಸ್ಗೆ ಅಂತ ಮನುಷ್ಯನ್ ಕಳಿಸ್ತೀನಿ, ಇಲ್ಲ ತಮ್ಮ ಬೇರೆಯವ್ರಿಗೆ ಕೊಟ್ಟಿನಿ ಅಂತ ಹೇಳು ಅಂತ ಕಳಿಸ್ಬಿಟ್ರು.
ಹಾ.
ಮಳೆಗಾಲ ಪ್ರಾರಂಭ ಆಗೋಯ್ತು, ಮೇ ಇಪ್ಪತ್ತು ಗಾಳಿ ಮಳೆ ಪ್ರಾರಂಭ ಆಗಿತ್ತು.
ಹಾ.
ನಂದು ಬಯಲು ಥಿಯೇಟ್ರು ಬಸವ ಕಲ್ಯಾಣ. ಅಲ್ಲಿಂದ ನಾನು ಅನಿವಾರ್ಯ ಎಲ್ಲೂ ಥಿಯೇಟ್ರ್ ಸಿಗ್ಲಾರ್ದ ರಾಯಚೂರಿಗೆ ಹೋಗ್ಬೇಕಾಯ್ತು.
ಹಾ.
ನನ್ನ ಸ್ವಂತ ಥಿಯೇಟರ್ ಇತ್ತು ಬೀದರ್ದಲ್ಲಿ, ಆದರೆ ಬೀದರ್ ಒಂದು ವರ್ಷ ಕ್ಯಾಂಪ್ ಮಾಡಿಬಿಟ್ಟಿದ್ದೆ ನಾನು. ಕಿತ್ತು ಥಿಯೇಟರ್ ಬೇರೆ ಕಡೆ ಶಿಫ್ಟ್ ಮಾಡಿ ಹಾಕೋಷ್ಟು ಟೈಮ್ ಇಲ್ಲ, ಅದಕ್ಕೆ ನಾನು ರಾಯಚೂರಿಗೆ ಹೋಗಿಬಿಟ್ಟೆ.
ಹಾ. ಹ್ಮ್.
ರಾಯಚೂರಿಗೆ ಹೋದಲ್ಲಿ ಸಾಮಾನ್ಯವಾಗಿ ಆ ಥಿಯೇಟ್ರ್ನಲ್ಲಿ ಯಾರಿಗೂ ಕಲೆಕ್ಷನ್ ಆಗಿಲ್ಲ ಅಂತ, ಅದು ಅಲ್ಲ, ಅದೊಂದು ಕೆಟ್ಟ ಉದಾಹರಣೆನೇ ಅದು ಆ ಥಿಯೇಟ್ರ್, ಅಲ್ಲಿ ಒಟ್ಟೆ ಕಲೆಕ್ಷನ್ ಆಗಿಲ್ಲ ಅಂತದು.
ಹ್ಮ್. ಹಾ.
ಏನು ಹಿಂಗೆ ಒಳಗೆ ಇತ್ತದು, ಹೆಸರು ಏನು ನಾನು ಮರ್ತೋಗ್ಯದ, ಎಂಬತ್ ವೀರಭದ್ರೇಶ್ವರ.
ವೀರಭದ್ರೇಶ್ವರ. ಹಾ.
ಅಲ್ಲಿಂದ ಅದು ನನ್ನ ಅದೃಷ್ಟನೋ ಏನೋ ಆಶ್ಚರ್ಯ, ದೊಡ್ಡ ಕಲೆಕ್ಷನ್.
ಹಾ. ಹ್ಮ್.
ದೊಡ್ಡ ಕಲೆಕ್ಷನ್, ಹೌಸ್ಫುಲ್. ಎಲ್ಲ ಅಲ್ಲಿ ಸುತ್ತಮುತ್ತ ಆಶ್ಚರ್ಯಪಟ್ಟರು, ಏನಪ್ಪ ಹೆಗಡೆ ಇದು ನಿನ್ನ ಟೈಮು, ನಾವು ನೋಡೇ ಇಲ್ಲ ಈ ಥಿಯೇಟರ್ನಲ್ಲಿ ಯಾರಿಗೂ ರೊಕ್ಕ ಆಗಿಲ್ಲ ಇಲ್ಲಿ.
ಹ್ಮ್
ಹುಡುಗೇರಿ ಬಸಣ್ಣಗಾಗಿಲ್ಲ, ಇವ್ರಿಗಾಗಿಲ್ಲ, ಯಾರು ನಮ್ಮ ಇವ್ರಿಗಾಗಿಲ್ಲ, ಯಾರು ಹೆಸರಿತ್ತಲ್ಲ ನಮ್ಮ ಹಿರಣ್ಣಯ್ಯನವರು, ಹಾಂ ಅವ್ರಿಗೆ ಸಹಿತ ರೊಕ್ಕ ಆಗಿಲ್ಲ ಇಲ್ಲಿ.
ಮಾಸ್ಟರ್ ಹಿರಣ್ಣಯ್ಯನವರು.
ನಿಮಗೆ ದರ್ಶ ದೊಡ್ಡ ಆಗ್ತೈತಲ್ಲಪ್ಪ ಕಲೆಕ್ಷನ್ ಅಂತಂದ್ರು. ನೋಡ್ರಿ, ಅಲ್ಲಿಂದ ದುರ್ದೈವ ಹೆಂಗೆ ಶುರು ಆಯ್ತು ಅಂದ್ರೆ ಕರೆಕ್ಟ್ ಹದಿನಾರನೇ ದಿವ್ಸಕ್ಕೆ ನಾಟಕ ಬಂದ್,
ಹಾ
ಹ್ಞೂ ಕರ್ಫ್ಯೂ ಆಗಿಬಿಡ್ತು. ಅಲ್ಲಿ ಏನೋ ಒಳಜಗಳ ಶುರುವಾಗಿ ಎರಡು ಸಿನಿಮಾ ಥಿಯೇಟ್ರ್ ಸುಟ್ಟರು, ಒಂದು ಮುನ್ನೂರು ಗುಡಿಸಲು ಸುಟ್ಟರು.
ಎಷ್ಟನೇ ಇಸ್ವಿನಲ್ಲಿ?
ಇದು ಎಂಬತ್ಮೂರರಲ್ಲಿ, ಎಂಬತ್ಮೂರು ಆಗಸ್ಟ್, ಆಗಸ್ಟ್ ಜುಲೈ, ಆಗಸ್ಟ್ ಅಲ್ಲ ಜುಲೈದಲ್ಲಿ.
ಎಂಬತ್ಮೂರು. ಹಾ
ಅಲ್ಲಿಂದ ದುರ್ದೈವ ಬೆನ್ನ ಹತ್ತಿದ್ದು ನನಗೆ ಕಂಟಿನ್ಯೂ.
ಹ್ಮ್ ಹ್ಮ್ ಒಟ್ಟು ಬಿಡ್ಲೇ ಇಲ್ಲ ಇಲ್ಲಿ.
ಅಲ್ಲಿಂದ ಶುರು. ಅದೇನು ಬ ಅದೇ ಸಂದರ್ಭದಲ್ಲಿ ಬಳ್ಳಾರಿಗೆ ಕುಮಾರಸ್ವಾಮಿ ಕೊಟ್ಟ, ಬಳ್ಳಾರಿಗೆ ಧನ್ಯ ಆಗೋದವ ಕುಮಾರಸ್ವಾಮಿ.
ಹಾ ಹ್ಮ್
ಇದೇ ಸುಳ್ಳು ದೇಸಾರು ಮಾಡಿದ್ದು. ಇದು ನನ್ನ ದುರ್ದೈವ. ಅವರು ಇದು ಮಾಡಿದ್ರು ಅನ್ನೋದಕ್ಕೆ ಬಹುತೇಕ ನನಗೆ ಆ ಅದೃಷ್ಟ ಇದ್ದಿಲ್ಲ.
ಹಾ
ಮಗನೇ ನೀ ಮ್ಯಾಲ ಹೋಗ್ಬೇಡ, ಇನ್ನು ಸಣ್ಣ ವಯಸ್ಸಿನಲ್ಲೇ ಮ್ಯಾಲ ಹೋಗಿದ್ನಲ್ಲ, ಇನ್ನು ಮ್ಯಾಲ ಹೋಗ್ಬಿಡ್ತೀನಿ ನೀನು ಅಂತೇಳಿ ನಮ್ಮನ್ನ ಕೆಳಗಿಟ್ಟಾಗ ನನಗೆ ಅನಿಸ್ತ.
ಹಾ ಹಾ
ನಾನು ಹೊಸ ಹೊಸ ಕಲ್ಪನೆಗಳನ್ನ ಮಾಡಿಕೊಡಿದ್ದೆ. ರಂಗಭೂಮಿಯ ಇದನ್ನೇ ಚೇಂಜ್ ಮಾಡಬೇಕು ಅಂತ ವಿಚಾರ ಮಾಡಿದವನು ನಾನು.
ಹ್ಞೂ
ಒಂದು ಈಗಿನ ರಂಗಭೂಮಿ ವ್ಯವಸ್ಥೆನೇ ಇನ್ನೂ ಬೇರೆ ರೀತಿಯಿಂದ ಮಾಡಕ್ ಬರುತ್ತೆ, ಅದಕ್ಕೆಲ್ಲ ಮಾಡಿ ಒಂದು ಪೇಂಟರ್ ಕೂತ್ಕೊಂಡು ವಿಚಾರ ಮಾಡಿ ಹದ್ ಆ ಕಾಲಕ್ಕೆ ಹದಿನೆಂಟು ಲಕ್ಷ ರೂಪಾಯಿ ಇದ್ದು ಒಂದು ಮೆಜರ್ಮೆಂಟ್ ಮಾಡಿದ್ದೆ.
ಹಾ
ಸೆಂಟರ್ದಲ್ಲಿ ಕಂಬ ಬರ್ದಂಗೆ ಥಿಯೇಟರ್ ಹಾಕೋದು, ಹಿಂಗೆಲ್ಲ ಒಂದು
ಹಾ ನೀವು ಬಂದಾಗ ವೃತ್ತಿ ರಂಗಭೂಮಿ ಕಂಪನಿಗಳು ಎಷ್ಟಿದ್ದು, ಇವತ್ತು ಎಷ್ಟು ಅದಾವು?
ಸರಿಸುಮಾರು ನನಗೆ ತಿಳಿದ ಮಟ್ಟಿಗೆ ಒಂದು ಅರವತ್ತು ಅರವತ್ತೈದು ಕಂಪ್ನಿ ಇದ್ವು ನಾವು ಬಂದಾಗ.
ಹಾ
ಸಮರ್ಥ ಎನಿಸಿಕೊಳ್ಳುವೆ ಒಂದು ಮೂವತ್ತು ಕಂಪ್ನಿ ಇದ್ವು ಸಮರ್ಥ ಅಗದಿ. ಇವತ್ತು ಕಡ್ಪಟ್ಟಿ ಕಂಪ್ನಿ ಇರ್ಬೋದು, ನಮ್ಮ ಅರ್ಶನಗುಡಿ ಕಂಪ್ನಿ ಇರಬಹುದು, ಸುಳ್ಳು ದೇಶ ಇರ್ದಾಯ್ತು, ಸುಳ್ಳು ಹಿಂಗೆ ಹೆಚ್ಚು ಕಡಿಮೆ ಒಂದು ಮೂವತ್ತು ಕಂಪ್ನಿಗಳಂತೂ ಸಮರ್ಥವಾಗಿ ಇದ್ದು ನಾವು ಬಂದಾಗ.
ಹಾ
ಈಗ ಸಮರ್ಥನೆ ಅಂತ ಹೇಳ್ಕೊಳ್ಳೋಕ್ಕಿಂತ ಕಂಪ್ನಿಗಳು ಇದಾವೆ ಅಂತ ಹೇಳ್ಬೋದು ಒಂದು ಹತ್ತು ಹನ್ನೆರಡು.
ಹೌದಲ್ಲ, ಏನು ಕಾರಣ ಇದು?
ಸಮರ್ಥ ಅಂತ ನಾ ಹೇಳಲ್ಲ.
ಅಲ್ಲಲ್ಲ, ಯಾಕಂದ್ರ ಅಲ್ಲಲ್ಲ, ಇವತ್ತು ಹತ್ತು ಹನ್ನೆರಡು ಕಂಪನಿ ಅಷ್ಟೇ ಉಳಿದವು, ಅಷ್ಟೆಲ್ಲ ಕಂಪನಿ ಇದ್ದಂಥವು ಅಂದ್ರ ಕಂಪನಿಗಳು ಕಡಿಮೆ ಆಗೋದಕ್ಕೆ ಏನು ಕಾರಣ ಅಂತ ಅನ್ಸುತ್ತೆ?
ಯಾವ ಕಾರಣ ಅಂತಂದ್ರೆ ಇದನ್ನ ನಾ ಎಂಬತ್ತ ನಾಲ್ಕರಲ್ಲೇ ಭವಿಷ್ಯ ನುಡಿದಿದ್ದೆ.
ಹ್ಮ್
ಕಾರಣ ಏನಂದ್ರೆ ಎಂಬತ್ತ ನಾಲ್ಕರ ಸುಮಾರಿಗೆ ಹೆಚ್ಚು ಕಡಿಮೆ ಟಿವಿ ಬಂತು.
ಹಾ
ಟಿವಿ ಬಂತು, ಟಿವಿ ಕಾರ್ಯಕ್ರಮಗಳು ಚಾಲು ಆದವು. ಅವಾಗ ಇನ್ನೂ ಒಂದೇ ಇತ್ತು ನೋಡಿದ್ರೆ.
ಹ್ಮ್
ಆದರೆ ಪ ಸಾಯಂಕಾಲ ಟೈಮ್ನಲ್ಲಿ ಮತ್ತೆ ರಾತ್ರಿ ಧಾರಾವಾಹಿಗಳು ಶುರುವಾದವು.
ಹಾ
ಆಗ ಏನಾಯ್ತಂದ್ರೆ ಓಣಿ ಓಣಿಯಲ್ಲಿ ಒಬ್ಬ ಒಂದು ಒಂದು ಮನೆಯಲ್ಲಿ ಟಿವಿ ಇತ್ತಂದ್ರೆ ಇಡೀ ಓಣಿಯವರು ರಾತ್ರಿ ಅಲ್ಲೇ ಮುಂದೆ ಕುಂದ್ರದು.
ಹಾ
ಇದು ನಮ್ಮ ನಾಟಕದ ಮೇಲೆ ತುಂಬಾ ಹೊಡೆತ ಕೊಡ್ತು.
ಹ್ಮ್
ಸುಮಾರು ಎಂಬತ್ತಾರು ಎಂಬತ್ತೇಳು ಸುಮಾರಿಗೆ ಈಗ ನಾನು ಹೇಳಿದ್ನಲ್ಲ, ಇವೆಲ್ಲ ಕಂಪ್ನಿಗಳು ಬಂದಾಗ ಹೋದ್ವು.
ಹಾ
ಎಂಬತ್ತಾರು ಎಂಬತ್ತೇಳರಲ್ಲಿ.
ಹಾ.
ಅಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಕಂಪ್ನಿಗಳು ಉಳ್ಕೊಂಡು, ಅದು ಏನು ನಮ್ಮಂಥವ್ರು ಏನು ಈಗ ಹೊಸದಾಗಿಂದ ಬಂದು ನಾವೇನು ಹೊರಗಿನಿಂದ ಬಂದವರು, ನಮಗೇನು ಯಾವ ಹಿನ್ನೆಲೆಯಲ್ಲೇ ಏನೂ ಇಲ್ಲ ಈ ನಾಟಕದ್ದು. ಇವರು ಕಂಪ್ನಿ ಮಾಡ್ಕೊಂಡು ನಾವು ಇದನ್ನೇ ಬದುಕನ್ನು ಆರಿಸಿಕೊಂಡಾಗ ಅನಿವಾರ್ಯವಾಗಿ ಇದನ್ನು ಮುಂದುವರಿಸಬೇಕಾದಂಥ ಸ್ಥಿತಿ ನಮಗೆ ಬಂತು. ಮುಂದೆ ಆ ಹಿಂದಿನ ಕಾಲದಲ್ಲಿ ಏನಾಗಿತ್ತು ಅಂದ್ರೆ, ಒಬ್ಬ ಯಾವನೋ ರೊಕ್ಕಿದ್ದವ, ಇದಿದ್ದವ, ಮಾಲಕ ಆಗಿರ್ತಿದ್ದ, ಅವ ಯಾವ ಉದ್ದೇಶಕ್ಕೆ ಕಂಪ್ನಿ ಮಾಡಿರ್ಲಿ ಏನೇ ಮಾಡಿರ್ಲಿ ಅವ ಸಮರ್ಥ ಇರ್ತಿದ್ದ ರೊಕ್ಕ ಹಾಕೋದಕ್ಕೆ.
ಹಾ. ಹಾ.
ಆದ್ರೆ ಮುಂದೆ ನಮ್ಮ ಪೀಳಿಗೆ ಏನ್ ಬಂತು, ಕಲಾವಿದರೇ ಕಂಪ್ನಿ ನಡೆಸುವಂತಹ ಸ್ಥಿತಿ ಯಾವಾಗ ಬಂತು, ಇವ್ರು ಯಾರು ಹಿನ್ನೆಲೆ ಉಳ್ಳವರಲ್ಲ ರೊಕ್ಕದಿಂದ ಕಂಪ್ನಿ ಹಂಗೋ ಹಿಂಗೋ ಆಯ್ತು, ಒಂದಿಷ್ಟು ಹೆಂಗ ಆಯ್ತು.
ಹಾ. ಹಾ.
ಮತ್ತೆ ನಾನು ಒಂದು ಭವಿಷ್ಯ ನೋಡಿದ್ದೆ ಎಂಬತ್ತ ಐದರಲ್ಲಿ ಹುಬ್ಬಳ್ಳಿಯಲ್ಲಿ. ಇವತ್ತು ನಾಟಕ ಇದಾಗಿರ್ಬೋದು, ಮತ್ತೆ ಮತ್ತೊಮ್ಮೆ ನಾಟಕ ನೋಡೋ ಜನ ನಮ್ಮಲ್ಲಿ ಸಿಗ್ತಾರೆ. ಆದ್ರೆ ಅವಷ್ಟೊತ್ತಿಗೆ ನಾವು ನಾಟಕ ಆಡೋ ಸಾಮರ್ಥ್ಯ ಕಳ್ಕೊಂಡಿರ್ತೀವಿ ಅಂತ.
ಹಾ ಹಾ ಹಾ.
ಇದಕ್ಕೆ ಏನು ಕಾರಣ ಅಂದ್ರೆ ಹೊಸ ಪೀಳಿಗೆ ಬರೋದಿಲ್ಲ ಅನ್ನೋ ನನಗೆ ಆವಾಗೇ ಖಾತ್ರಿ ಆಗಿತ್ತು.
ಹ್ಮ್.
ಕಾರಣ ಏನು, ಎಲ್ಲರ ಆಕರ್ಷಣೆ ಟಿವಿ ಸೀರಿಯಲ್ ಕಡೆ ಹೋಯ್ತು, ಸಿನಿಮಾ ಕಡೆ ಹೋಯ್ತು.
ಹಾ.
ಈ ವೃತ್ತಿರಂಗ ಇನ್ನೊಂದು ವೃತ್ತಿರಂಗ ಭೂಮಿಯೊಳಗೆ ಆರ್ಥಿಕವಾದಂಥ ಯಾವುದೇ ಭರವಸೆ ಬದುಕಲ್ಲ, ಅನಿಶ್ಚಿತತೆಯ ಬದುಕು. ಈಗಿನ ಜನರಿಗೆ ಅನಿಶ್ಚಿತತೆಯ ಬದುಕು ಬೇಕಿಲ್ಲ. ವೃತ್ತಿರಂಗ ಭೂಮಿ ಸೊರಗೋದಕ್ಕೆ ಮುಖ್ಯ ಕಾರಣವೇ ಇದು.
ಹಾ.
ಜನ ಬಾರದೇ ಇದ್ರೆ ಅದಕ್ಕೆ ಕಾರಣ ಏನಂದ್ರೆ ಆರ್ಥಿಕವಾದಂಥ ಯಾವ ಭದ್ರತೆಯು ಇದಕ್ಕಿಲ್ಲ, ಅಭದ್ರತೆಯ ಬದುಕು. ಈಗಿರೋ ಕಲಾವಿದರು ಎಲ್ಲರೂ ಕಲಾವಿದರ ಎರಡು ಮೂರು ನಾಲ್ಕನೆಯ ತಲಾಮ ತಲೆಮಾರಿನ ಕಲಾವಿದರೇ ವಿನಃ ಯಾರು ಹೊರಗಿನಿಂದ ಬಂದು ಕಲಾವಿದರಾದವರು ನೀವು ನೂರಕ್ಕೊಬ್ರು ಸಿಗೋದು ಕಷ್ಟ
ಹಾ. ಇವತ್ತಿನ ಪರಿಸ್ಥಿತಿನಲ್ಲಿ ಬರತ್ತ ವಂಶ ಪಾರಂಪರ್ಯ ಕಲಾವಿದರ ಮಕ್ಕಳು ಕಲಾವಿದರ ಹಾಕುವಂತ ಬರ್ತಾ ಇದ್ದಾರೆ.
ಹ್ಮ್ ಆಮೇಲೆ ಎರಡನೇದು, ಮುನ್ ಮೊದಲು ಏನಿತ್ತಂದ್ರೆ ಒಂದು ರಂಗಭೂಮಿಗೆ ಒಂದು ಅದೇನೇ ಇರಲಿ, ಅವರ ವೈಯಕ್ತಿಕ ಚಟಾದಿಗಳು ಬೇರೆ, ಆದರೆ ರಂಗಭೂಮಿಯಲ್ಲಿ ಏರುವಾಗ ಒಂದು ರಂಗಭೂಮಿಯ ಒಂದು ಸಂಸ್ಕೃತಿ ಅಂತಿತ್ತು. ಒಬ್ಬ ಪ್ರತಿಯೊಂದು ಕಂಪ್ನಿಯಲ್ಲಿ ಒಬ್ಬ ನಿರ್ದೇಶಕ ಇರ್ತಿದ್ದ, ಒಬ್ಬ ಇದಿರ್ತಿತ್ತು, ಒಂದು ಸಂಸ್ಕೃತಿ ಇತ್ತು. ನೀವು ರಂಗಭೂಮಿಗೆ ಹಿಂಗೆ ಹೋಗ್ಬೇಕು, ಹಿಂಗೆ ಬರಬೇಕು, ಹಿಂಗೆ ಅವ್ರವ್ರ ಕೆಪಾಸಿಟಿ ಇರ್ತಕ್ಕಂಥ ಒಂದು ನಿರ್ದೇಶನ ಕೊಡ್ತಿದ್ರು, ಒಂದು ಅಚ್ಚುಕಟ್ಟುತನ ಇತ್ತು. ಬರಬರ್ತಾ ಬರಬರ್ತಾ ಏನಾಯ್ತು ಅಂದ್ರೆ ಅದು ಯಾವುದೂ ಇಲ್ಲ.
ಹಾ.
ಹಿಂಗೆ ಹೋಗೋದು, ಪಾತ್ರ ಮಾಡೋದು, ಬರೋದು. ಅದಕ್ಕೆ ಆ ಪಾತ್ರದ ಚೌಕಟ್ಟು ಗೊತ್ತಿಲ್ಲ, ಅದಕ್ಕೊಂದು ಇದಿಲ್ಲ, ಏನೂ ಇಲ್ಲ. ಇದು ಏನೋ ದುರ್ದೈವ, ಅದು ನಮಗೆ ಬಹಳ ವ್ಯಥೆ ಆಗುತ್ತೆ.
ಹಾ.
ಯಾಕಂದ್ರೆ ಸರಿ, ನನ್ನ ವೈಯಕ್ತಿಕವಾಗಿ ನಾನು ರಂಗಭೂಮಿ ಹಿಂಗೆ ನನ್ನ ಎಷ್ಟೇ ಇದ್ರೊಳಗೆ ನನ್ನ ಇದ್ರೊಳಗೆ ಆದಷ್ಟು ನಾನು ಅಶ್ಲೀಲತೆ ಮತ್ತು ಅಸಭ್ಯ, ಅಸಹ್ಯ ಮತ್ತು ಈ ಅಶ್ಲೀಲ ಡ್ಯಾನ್ಸ್ ಇದನ್ನು ಅವಾಯ್ಡ್ ಮಾಡೇ ತಂದವನು ನಾನು.
ಹಾ.
ಇದಕ್ಕೆ ಬದ್ಧ ವಿರೋಧಿ ನಾನು. ಯಾರಾದರೂ ಇವತ್ತೇ ಜನ ಬೇಡ್ತಾರೆ ಅಂದ್ರೆ ಅದು ಪಲಾಯನವಾದ ಅಂತ ಹೇಳಿದವ ನಾನು.
ಹಾ.
ನಿಮ್ಮ ಸಾಮರ್ಥ್ಯ ಇಲ್ಲದಕ್ಕೆ ನೀವು ಪ್ರೇಕ್ಷಕರ ಮೇಲೆ ಹಾಕ್ತಾ ಇದ್ದೀರಿ.
ಹಾ.
ನಗಿಸೋದಕ್ಕೆ ಅಶ್ಲೀಲತೆಯೇ ಮಹಾನ್ ಇದಲ್ಲ.
ಓಕೆ, ಭಾಗ ಮೂರನ್ನ ಮತ್ತೆ ಮುಂದುವರಿಸ್ತೇನೆ.
ಅಂತಾರೆ. ಬರೀ ವಂಶ ಪಾರಂಪರ್ಯವಾಗಿ ಬಂದಿರತಕ್ಕಂಥವ್ರು ಕಲಾವಿದರು ಅದಾರ, ಮತ್ತು ಹೊರಗಿನಿಂದ ಬೇರೆ ಬೇರೆ ಕಲಾವಿದರು ಬಂದಿಲ್ಲ ಅಂತಾರೆ. ಹಾಗೆ ಇನ್ನೊಂದು ಏನು ಹೇಳ್ತಾರಪ್ಪ ಅಂತಂದ್ರೆ, ಸಾಮರ್ಥ್ಯ, ಸರಿಯಾದ ಸಾಮರ್ಥ್ಯ ಇರ್ತಾ ಇರ್ತಕ್ಕಂಥ ಕಲಾ ಪ್ರತಿಭೆ, ನಿಜವಾದ ಪ್ರತಿಭೆ, ಸಾಮರ್ಥ್ಯ ಇಲ್ಲದೇ ಇರೋದ್ರಿಂದ ವೃತ್ತಿ ರಂಗಭೂಮಿಯ ಸಂಖ್ಯೆ ಕಡಿಮೆ ಆಗಿದೆ ಅಂತಾರೆ. ಮತ್ತೆ ಭಾಗ ಮೂರನ್ನ ಮುಂದುವರಿಸ್ತೀನಿ.